Hey guys, welcome back my YouTube channel friend. ಬನ್ನಿ ಫ್ರೆಂಡ್, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ಈ ಥರ ಗರ್ಗರಿಯಾಗಿ ವಡೆನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಗರ್ಗರಿಯಾಗಿರುತ್ತೆ ವಡೆ, ಆರಿದ್ರೂ ತುಂಬ ಮೆತ್ತಗಾಗಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಥರ ಸಿಂಪಲ್ ಟ್ರಿಕ್ನ ಉಪಯೋಗಿಸಿ ಫ್ರೆಂಡ್. ಆ ಟ್ರಿಕ್ ಏನು ಅಂತ ನಿಮಗೆ ಹೇಳ್ಕೊಡ್ತೀನಿ, ವಿಡಿಯೋ ಫುಲ್ ವಾಚ್ ಮಾಡಿ ಫ್ರೆಂಡ್. ವಡೆ ಕಾಳನ್ನ ಈ ಥರ ನೆನೆಸಿ ಇಟ್ಕೊಳ್ಳಿ. ಒನ್ ಅವರ್ ನೆಂದ್ರೂ ಸಾಕು ಫ್ರೆಂಡ್. ಜಾಸ್ತಿ ನೆನೆಸಿದರೆ ಅದು ಮೆತ್ತ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಈ ಥರ ವಡೆ ಕಾಳನ್ನ ನೆನೆಸ್ಕೊಂಡು ಅದಕ್ಕೆ ನೀವು ಅಕ್ಕಿನ ಮಿಸ್ ಮಾಡ್ದೇ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್. ಎರಡು ಚಿಕ್ಕ ಬೌಲ್ನ ಆ್ಯಡ್ ಮಾಡ್ಕೊಳ್ಳಿ. ನಂತರ ಒಂದು ಮಸಾಲೆನ ರುಬ್ಕೊಳ್ಳೋಣ ಬನ್ನಿ. ನೀರಂತೂ ಆ್ಯಡ್ ಮಾಡಬೇಡಿ. ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ, ಚಕ್ಕೆ, ಒಂಚೂರು ಮೆಣಸು, ಜೀರಿಗೆ, ಶುಂಠಿನ ತುರಿದು ತೊಳೆದು ಆ್ಯಡ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನೂ ಹಾಕ್ಕೊಳ್ಳಿ ಫ್ರೆಂಡ್. ನೀರನ್ನ ಒಂಚೂರು ಆ್ಯಡ್ ಮಾಡಬೇಡಿ, ಅದು ವಡೆ ನೀರು ನೀರು ಥರ ಆಗೋಗುತ್ತೆ, ತಟ್ಟೋದಕ್ಕೆ ಆಗಲ್ಲ. ನೀರು ಆ್ಯಡ್ ಮಾಡಬೇಡಿ. ಕಾಳನ್ನು ರುಬ್ಬೋದಕ್ಕೂ ನೀರು ಆ್ಯಡ್ ಮಾಡಬೇಡಿ, ಈ ಮಸಾಲೆಗೂ ನೀವು ನೀರನ್ನ ಆ್ಯಡ್ ಮಾಡಬೇಡಿ ಫ್ರೆಂಡ್. ನೀರು ಆ್ಯಡ್ ಮಾಡಿಬಿಟ್ರೆ ವಡೆ ಚೆನ್ನಾಗಿ ಬರೋಲ್ಲ. ಸೊ ರುಬ್ಬಿದ್ದು ಆಯಿತು. ಇದನ್ನು ಒಂದು ಬೌಲ್ಗೆ ನಾನು ತೆಗ್ದು ಇಟ್ಕೊಳ್ತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ಬನ್ನಿ, ವಡೆ ಕಾಳನ್ನ ಒನ್ ಅವರ್ ನೆಂದಿದೆ ಫ್ರೆಂಡ್. ಜಾಸ್ತಿ ನೆನೆಸ್ಬೇಡಿ, ಮೆತ್ತಗಾಗೋಗುತ್ತೆ. ಮತ್ತು ಕಾಳು ಜಾಸ್ತಿ ನೆನೆಸಿದಷ್ಟು ವಡೆ ಚೆನ್ನಾಗಿ ಬರೋಲ್ಲ ಫ್ರೆಂಡ್. ನೋಡಿ, ಇದನ್ನು ನಾನು ನೀರು ಮತ್ತು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಮಿಕ್ಸಿನಲ್ಲಿ ರುಬ್ಕೋತೀನಿ ನೋಡಿ ಫ್ರೆಂಡ್. ಮಿಕ್ಸಿನಲ್ಲಿ ರುಬ್ಬಿ ಮಾಡಿದ್ರೂ ತುಂಬ ಟೇಸ್ಟಿಯಾಗಿ ಚೆನ್ನಾಗೂ ಇರುತ್ತೆ. ಕಾಳನ್ನ ಒಳ್ಳಲ್ಲೂ ಕೂಡ ರುಬ್ಬಿ ಮಾಡ್ತಾರೆ. ಒಳ್ಳೆ ಯಾರ್ಯಾರ ಮನೇಲಿ ಇಲ್ಲ ಅವರು ಈ ಥರ ಮಿಕ್ಸಿನಲ್ಲಿ ರುಬ್ಕೊಳ್ಳಿ ಫ್ರೆಂಡ್. ನೋಡಿ, ಇಷ್ಟಿದ್ರೆ ಸಾಕು ಫ್ರೆಂಡ್. ಸ್ವಲ್ಪ ಕಾಳು ಇರಬೇಕು ಮತ್ತು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು ಫ್ರೆಂಡ್. ನೋಡಿ, ನಾನು ಎಲ್ಲನೂ ರುಬ್ಕೊಂಡು ಬರ್ತೀನಿ ನೋಡಿ, ಈಗ ನಿಮಗೆ ತೋರಿಸ್ತೀನಿ. ಒಳ್ಳಲ್ಲೇ ರುಬ್ಬಬೇಕು ಮತ್ತು ಮಿಕ್ಸಿಲೇ ರುಬ್ಬಬೇಕು ಅಂತ ಏನಿಲ್ಲ ಫ್ರೆಂಡ್. ಒಬ್ಬೊಬ್ಬರು ಮನೇಲಿ ಒಳ್ಳಿರಲ್ಲ, ಅವರು ವಡೆನ ಮಾಡಬೇಕು ಅನ್ಕೋತಾ ಇರ್ತಾರೆ, ಬಟ್ ಆಗಲ್ಲ. ಅದಕ್ಕೆ ಈ ಥರ ಟೆಕ್ಸ್ ಟ್ರಿಕ್ಸ್ನ ಉಪಯೋಗಿಸಿ. ನೋಡಿ, ನಾನು ಮಿಕ್ಸಿನಲ್ಲಿ ಆಡಿಸಿ ವಡೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಎಲ್ಲನೂ ನೋಡಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇದ್ದರೆ ಸಾಕು. ಜಾಸ್ತಿ ನುಣ್ಣಗೆ ರುಬ್ಬಿಟ್ರೆ ಅದು ನೀರು ನೀರು ಥರ ಆಗೋಗುತ್ತೆ ಫ್ರೆಂಡ್. ಅದ್ರ ಜೊತೆಗೆ ನಾನು ಏನು ರುಬ್ಕೊಂಡಿದ್ದೆ ಆ ಮಸಾಲೆನ ಆ್ಯಡ್ ಮಾಡ್ತೀನಿ. ನೆಕ್ಸ್ಟು ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಒಂದೊಂದು ಇಡಿಯಷ್ಟು ಹಾಕಿದ್ದೀನಿ ಫ್ರೆಂಡ್. ಈ ಸೊಪ್ಪನ್ನ ನೀವು ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬೀದಿ ಬದಿನಲ್ಲಿ ಕೂಡ ಈ ಥರ ವಡೆನ ಮಾರ್ತಾರೆ ಫ್ರೆಂಡ್. ನೀವು ಮನೆಯಲ್ಲೇ ಮಾಡಿಕೊಂಡು ಹೆಲ್ದಿ ಫುಡ್ನ ಸೇವಿಸಿ ಫ್ರೆಂಡ್. ಹೆಲ್ದಿ ಊಟನ ಮಾಡಿ ತುಂಬ ಚೆನ್ನಾಗಿರಿ, ಖುಷಿಯಾಗಿರಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್. ಆ ಸೊಪ್ಪೆಲ್ಲ ಕಾಳಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್. ಮಿಕ್ಸ್ ಮಾಡಿ ಇಟ್ಕೊಂಡಿರಿ.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್? ನನಗೂ ವಡೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ನಾನು ಇವಾಗ ಕಲ್ತಿದ್ದೀನಿ. ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ವಡೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಈ ಥರ ನೀವು ಮನೇಲಲ್ಲಿ ಈ ಟ್ರಿಕ್ಸ್ನ ಫಾಲೋ ಮಾಡಿ ಮಾಡಿ. ನೀವು ವಡೆ ಮಾಡೋದಕ್ಕೆ ಸ್ವಲ್ಪ ಅಕ್ಕಿನ ಆ್ಯಡ್ ಮಾಡೋದ್ರಿಂದ ಗರ್ಗರಿಯಾಗಿರುತ್ತೆ ಫ್ರೆಂಡ್. ಈ ಥರ ತಟ್ಟಿ ನೀವೇನಾದರೂ ಈ ಥರ ಕೈಲಿ ತಟ್ಟೋಕ್ಕೆ ಬರಲ್ಲ ಅಂತಂದರೆ ಫ್ರೆಂಡ್ ನೋಡಿ, ನಾನು ಕವರಲ್ಲೂ ಕೂಡ ತಟ್ಟಿ ತೋರಿಸ್ತೀನಿ. ಒಂದು ಪ್ಲೇಟ್ ಇಟ್ಕೊಳ್ಳಿ, ಆ ಪ್ಲೇಟ್ ಮೇಲೆ ಯಾವುದಾದ್ರೂ ಕವರ್ ಇದ್ದರೆ ಆ ಕವರ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಆ ಕವರ್ ಮೇಲೆ ತಟ್ಟಿ ಕೂಡ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ತಟ್ಟಿ ಕೂಡ ಹಾಕೋಬೋದು. ನೀರು ಮಾತ್ರ ಆ್ಯಡ್ ಮಾಡಿ ಫ್ರೆಂಡ್, ಆ್ಯಡ್ ಯಾವುದೇ ಕಾರಣಕ್ಕೂ ಮಾಡಬೇಡಿ ಫ್ರೆಂಡ್. ನೀರು ಆ್ಯಡ್ ಮಾಡಿದ್ರೆ ವಡೆ ಕೆಟ್ಟೋಗುತ್ತೆ ಫ್ರೆಂಡ್, ಚೆನ್ನಾಗಿ ಬರೋಲ್ಲ, ತೆಳ್ಳಗಾಗೋಗುತ್ತೆ. ನೀರಂತೂ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ ಹೇಗೆ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಎಣ್ಣೆನ ಕಾಯಿಸ್ಕೊಂಡು ನಂತರನೇ ನೀವು ವಡೆನ ಬಿಡಬೇಕು ಫ್ರೆಂಡ್, ಈ ಥರ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ವಡೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅಷ್ಟೇ ಟೇಸ್ಟಿಯಾಗಿತ್ತು ಫ್ರೆಂಡ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friend. Support ಮಾಡಿ ಫ್ರೆಂಡ್. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಫುಲ್ ವೀಡಿಯೋ ವಾಚ್ ಮಾಡಿದ್ರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for.